ಮಕ್ಕಳಿಗೆಲ್ಲ ಇಷ್ಟ ಆಗಿರುವಂತಹ ಪಾಸ್ತಾವನ್ನು ಇವತ್ತು ನಾನು ಸುಲಭವಾಗಿ ಆದಷ್ಟು ಹೆಲ್ದಿಯಾಗಿ ಮನೆಯಲ್ಲಿ ಹೇಗೆ ಮಾಡೋದಂತ ತೋರಿಸ್ಕೊಡ್ತಾ ಇದ್ದೀನಿ. ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome to Santrupti Kitchen. ಸಾಮಾನ್ಯವಾಗಿ ಮಕ್ಕಳಿಗೆ ಈ ಪಾಸ್ತಾ ಅಂತಂದರೆ ಇಷ್ಟ ಆಗುತ್ತೆ. ಅದಕ್ಕೆ ನಾವು ಮೈದಾ ಯೂಸ್ ಮಾಡಿ ಅಥವಾ ಹೊರಗಡೆಯಿಂದ ಸಾಸ್ಗಳನ್ನು ತಂದು ಹಾಕಿ ಮಾಡ್ತೇವಲ್ವ. ಇವತ್ತು ಅದೇ ಕ್ರೀಮಿ ಪಾಸ್ತಾವನ್ನು ಹೆಲ್ದಿ ವರ್ಷನಲ್ಲಿ ಹೇಗೆ ಮಾಡೋದಂತ ನಾನು ತೋರಿಸ್ಕೊಡ್ತಾ ಇದ್ದೀನಿ. ಸಣ್ಣ ಪುಟ್ಟ ಪಾರ್ಟಿಗಳಿದೆ, ಮಕ್ಕಳ ಹುಟ್ಟಿದಬ್ಬ ಇದೆ, ಏನಾದರೂ ಮಾಡಿಕೊಡ್ಬೇಕು ಅಂತಂದರೆ ಖಂಡಿತ ನೀವು ಈ ರೆಸಿಪಿಯನ್ನು ಟ್ರೈ ಮಾಡಿ ನೋಡ್ಬೋದು. ಒಲೆ ಮೇಲೆ 1 ಲೀಟರ್ನಷ್ಟು ನೀರನ್ನು ಕುದಿಯೋದಕ್ಕೆ ಇಟ್ಟು ಈ ಕಪ್ಪಿನಲ್ಲಿ 3 ಕಪ್ಪಿನಷ್ಟು ಪಾಸ್ತಾ ಹಾಕ್ತಾಯಿದ್ದೀನಿ. ನಾನು ತೊಗೊಂಡಿರೋದು ಮ್ಯಾಕ್ರೋನಿ ಪಾಸ್ತಾ, ಅಂದರೆ ಸ್ವಲ್ಪ ಉದ್ದ ಇರುತ್ತೆ, ಯಾವ್ದು ಬೇಕಾದ್ರೂ ತೊಗೊಳ್ಬೋದು. ಇದರಲ್ಲಿ ಗೋಧಿದು ಬರುತ್ತೆ, ಮೈದಾದು ಬರುತ್ತೆ, ನೋಡಿ ತೊಗೊಳ್ಳಿ. ಗೋಧಿಯಿಂದ ಮಾಡಿರೋಂತಹ ಪಾಸ್ತಾ ಆರೋಗ್ಯಕ್ಕೆ ಸ್ವಲ್ಪ ಒಳ್ಳೆಯದೇ. ಕುದಿಯೋ ನೀರಿಗೆ ಪಾಸ್ತಾವನ್ನು ಹಾಕಿ 1 ಚಮಚದಷ್ಟು ಎಣ್ಣೆಯನ್ನು ಹಾಕಿ ಒಂದು ಅರ್ಧ ಚಮಚದಷ್ಟು ಉಪ್ಪನ್ನು ಹಾಕಿ ನಾನು ಇದನ್ನು ಬೇಯಿಸ್ಕೊಳ್ತೀನಿ. ಇದು ಮೆದುವಾಗಬೇಕು, ಅಲ್ಲ ಚೆನ್ನಾಗಿ ಬೇಯಬೇಕು. ಹಾಗಾಗಿ ಈ ರೀತಿ ಓಪನ್ ಪ್ಯಾನಲ್ಲಿ ಇದನ್ನು ಬೇಯಿಸ್ಕೋಬೇಕಾಗತ್ತೆ. ಇಲ್ಲಿ ಸ್ವಲ್ಪ ನಾನು ಜಾಸ್ತಿ ಪ್ರಮಾಣದ ಪಾಸ್ತಾವನ್ನು ಮಾಡ್ತಾಯಿದ್ದೀನಿ. ಒಂದು 5-6 ಜನರಿಗೆ ಆಗುವಷ್ಟು ಪಾಸ್ತಾವ ರೆಸಿಪಿಯನ್ನು ಮಾಡ್ತಾಯಿದ್ದೇನೆ. ಅದನ್ನು ಬೇಯೋದಕ್ಕೆ ಇಟ್ಟು ಈ ಕಡೆ ಕುಕ್ಕರಿಗೆ ಒಂದು ಸ್ವಲ್ಪ ಎಣ್ಣೆಯನ್ನು ಹಾಕ್ಕೊಂಡು ಹೆಚ್ಚಿರುವಂತಹ ಬೆಳ್ಳುಳ್ಳಿ, ಹೆಚ್ಚಿರುವಂತಹ ಶುಂಠಿ, ಒಂದು ಹೆಚ್ಚಿರುವಂತಹ ಈರುಳ್ಳಿಯನ್ನು ಹಾಕೋತಾ ಇದ್ದೀನಿ, ಮತ್ತು ಒಂದು ಹೆಚ್ಚಿರುವಂತಹ ಟೊಮೆಟೊವನ್ನು ಹಾಕೋತಾ ಇದ್ದೀನಿ. ಇದನ್ನು ಎಣ್ಣೆಯಲ್ಲಿ ಸ್ವಲ್ಪ ಮೆದುವಾಗಬೇಕು, ಅಲ್ಲಿ ತನಕ ಹುರ್ಕೋಬೇಕಾಗತ್ತೆ. ಸಾಮಾನ್ಯವಾಗಿ ಪಾಸ್ತಾ ಮಾಡಿರೋರಿಗೆ ಅದರ ರೆಸಿಪಿ ಗೊತ್ತಿರುತ್ತೆ. ಅದಕ್ಕೆ ವೈಟ್ ಸಾಸ್ ಆದರೆ ನಾವು ಮೈದಾ, ಹಾಲು ಎಲ್ಲ ಹಾಕಿ ಸಾಸನ್ನು ರೆಡಿ ಮಾಡ್ಕೋಬೇಕು. ರೆಡ್ ಸಾಸ್ ಆದರೆ ಟೊಮ್ಯಾಟೊವನ್ನು ರುಬ್ಕೊಂಡು ರೆಡಿ ಮಾಡ್ಕೋಬೇಕಲ್ವ. ಇದು ಸ್ವಲ್ಪ ಬೇರೆ ರೀತಿಯಲ್ಲೇ ಇದೆ. ಈಗ ಇದಕ್ಕೆ ಹೆಚ್ಚಿರುವಂತಹ ಕ್ಯಾರೆಟು ಮತ್ತು ಕ್ಯಾಪ್ಸಿಕಮ್ಮು ಮತ್ತು ಬ್ರೊಕೊಲಿ ತೊಗೊಂಡಿದ್ದೀನಿ ನಾನು. ನಿಮ್ಮ ಇಷ್ಟದ ಯಾವುದೇ ತರಕಾರಿಗಳನ್ನು ನೀವು ಇಲ್ಲಿ ತೊಗೊಳ್ಬೋದು. ಆದಷ್ಟು ಹೆಚ್ಚು ತರಕಾರಿಗಳನ್ನು ಹಾಕ್ಕೊಂಡ್ರೆ ಸ್ವಲ್ಪ ಕ್ರೀಮಿಶ್ ಆಗಿ ತುಂಬ ಚೆನ್ನಾಗಿ ಬರುತ್ತೆ. ಈಗ ಎಲ್ಲ ತರಕಾರಿಗಳನ್ನು ಎಣ್ಣೆಯಲ್ಲಿ ಒಮ್ಮೆ ಹುರಿದು ಒಂದು ಅರ್ಧ ಹಿಡಿಯಷ್ಟು ಗೋಡಂಬಿಯನ್ನು ಸಹ ನಾನಿಲ್ಲಿ ಸೇರಿಸ್ತಾ ಇದ್ದೀನಿ. ಇದಿಷ್ಟನ್ನು ಚೆನ್ನಾಗಿ ಫ್ರೈ ಮಾಡಿ ಬೇಯೋದಕ್ಕೆ ಅವಶ್ಯಕತೆ ಇರೋಷ್ಟು ನೀರು, ತುಂಬ ನೀರು ಹಾಕೋದು ಬೇಡ. ಒಂದು ದೊಡ್ಡ ಕಪ್ಪಿನಷ್ಟು ನೀರನ್ನು ನಾನು ಇದಕ್ಕೆ ಸೇರಿಸಿದ್ದೇನೆ. ನೀರನ್ನು ಹಾಕಿ ಕುಕ್ಕರ್ ಲಿಡನ್ನು ಕ್ಲೋಸ್ ಮಾಡಿ ಒಂದು 2 ವಿಷಲ್ ಹೊಡೆಸ್ಕೊಳ್ಳಿ. ತರಕಾರಿ ಎಲ್ಲ ಹದವಾಗಿ ಚೆನ್ನಾಗಿ ಬೇಯಬೇಕು. ಈ ಕಡೆ ನಾವು ಬೇಯಿಸ್ಲಿಕ್ಕಿಟ್ಟಂತಹ ಪಾಸ್ತಾ ಸಹ ಚೆನ್ನಾಗಿ ಬೆಂದಿದೆ. ಒಡೆದು ಹೋಗುವಷ್ಟು ಮೃದುವಾಗಿ ಬೇಯಿಸ್ಕೊಳ್ಳೋದು ಬೇಡ. ಒಂದನ್ನು ನೀವು ತೆಗೆದು ಹಿಸ್ಕಿ ನೋಡಿ ಗೊತ್ತಾಗತ್ತೆ ಚೆನ್ನಾಗಿ ಬೆಂದಿದೆ ಅಂತ. ಆದಮೇಲೆ ಈ ಬಿಸಿ ನೀರಿನಿಂದ ಅದನ್ನು ತೆಗೆದು ಸ್ವಲ್ಪ ತಣ್ಣೀರಿನಲ್ಲಿ ಹಾಕಿ ಇಡಬೇಕು. ಇಲ್ಲಾಂದರೆ ಒಂದಕ್ಕೊಂದು ಅದು ಅಂಟಿದ ಹಾಗೆ ಆಗತ್ತೆ. ಹಾಗಾಗಿ ಪಾಸ್ತಾವನ್ನೆಲ್ಲ ಬೇಯಿಸ್ಕೊಂಡಾಯಿತು. ಈ ಕಡೆ ಬೇಯಿಸ್ಲಿಕ್ಕಿಟ್ಟಂತಹ ತರಕಾರಿ ಸಹ ಚೆನ್ನಾಗಿ ಬೆಂದಿದೆ. ಬೆಂದಿರುವಂತಹ ತರಕಾರಿ ನೋಡಿ, ಇದನ್ನು ಸ್ವಲ್ಪ ತಣ್ಣಗಾಗೋದಕ್ಕೆ ಬಿಟ್ಟು ಮಿಕ್ಸರ್ ಜಾರಿಗೆ ಹಾಕ್ಕೊಂಡು ಬೇಯಿಸಿರೋಂತಹ ನೀರನ್ನೇ ಹಾಕ್ಕೊಂಡು ನುಣ್ಣಗೆ ಇದನ್ನು ಹರ್ಕೋಬೇಕಾಗತ್ತೆ. ಅದಕ್ಕೂ ಮುಂಚೆ ಇದಕ್ಕೆ ಸ್ವಲ್ಪ ಪನ್ನೀರ್ ಪೀಸಸ್ನ ನಾನು ಸೇರಿಸ್ತಾ ಇದ್ದೇನೆ.
ರುಚಿ ಚೆನ್ನಾಗಿರುತ್ತೆ ಅಂತ ಹೇಳಿ ಪನ್ನೀರನ್ನು ಹಾಕ್ತಾ ಇರೋದು. ಇದ್ದರೆ ಹಾಕಿ, ಇಲ್ಲಾಂದರೆ ತೊಂದರೆ ಇಲ್ಲ. ಸ್ವಲ್ಪ ಬೇಯಿಸಿರುವಂತಹ ನೀರನ್ನೇ ಹಾಕ್ಕೊಂಡು ಮಿಕ್ಸರ್ ಜಾರ್ನಲ್ಲಿ ನಾನು ಈ ರೀತಿ ನುಣ್ಣಗೆ ಹರ್ಕೊಂಡಿದ್ದೀನಿ. ನೋಡಿ, ಇವಾಗ ನಮಗೆ ಪಾಸ್ತಾಕ್ಕೆ ಹಾಕುವಂತಹ ಕ್ರೀಮ್ ತಯಾರಾಯಿತು. ಈಗ ಒಂದು ಬಾಣಲೆಗೆ ಒಂದು ದೊಡ್ಡ ಚಮಚದಷ್ಟು ಎಣ್ಣೆ ಹಾಕೋತಾ ಇದ್ದೀನಿ. ಇಟಾಲಿಯನ್ ಫುಡ್ಗಳಿಗೆ ಸಾಮಾನ್ಯವಾಗಿ ಆಲಿವ್ ಆಯಿಲ್ನ ಯೂಸ್ ಮಾಡ್ತಾರೆ. ನಿಮಗೆ ಅದರದ್ದು ಪರಿಮಳ ಇಷ್ಟ ಆಗುತ್ತೆ ಅಂದರೆ ಹಾಕ್ಕೋಬೋದು. ನಾನಿಲ್ಲಿ ಅಡುಗೆಗೆ ಯೂಸ್ ಮಾಡುವಂತಹ ಮಾಮೂಲಿ ಎಣ್ಣೆಯನ್ನೇ ಹಾಕ್ಕೊಂಡಿದ್ದೇನೆ. ಹೆಚ್ಚಿರುವಂತಹ ಬೆಳ್ಳುಳ್ಳಿಯನ್ನು ಹಾಕ್ಕೊಂಡು ರುಬ್ಬಿದಂತಹ ತರಕಾರಿ ಮಿಶ್ರಣವನ್ನು ಸೇರಿಸಿ ಮಿಕ್ಸಿ ಜಾರ್ಗೂ ಸ್ವಲ್ಪ ನೀರನ್ನು ಸೇರಿಸ್ಕೊಳ್ಳಿ. ಇದು ನಾವೆಲ್ಲದನ್ನು ರುಬ್ಬಿ ಹಾಕಿರೋದ್ರಿಂದ ಗಟ್ಟಿಯಾಗತ್ತೆ, ಹಾಗಾಗಿ ಸ್ವಲ್ಪ ಹುಳಿಯ ಹದಕ್ಕೆ ಇದನ್ನು ಮಾಡ್ಕೋಬೇಕಾಗತ್ತೆ. ಇದು ಚೆನ್ನಾಗಿ ಈ ರೀತಿ ಕುದೀತಾ ಇದೆ ಅಂತನ್ನುವಾಗ ಖಾರಕ್ಕೆ ಒಂದು ದೊಡ್ಡ ಚಮಚದಷ್ಟು ಕಾಳು ಮೆಣಸಿನ ಪುಡಿಯನ್ನು ಸೇರಿಸ್ತಾ ಇದ್ದೇನೆ. ಮತ್ತು ಒಂದು ಚಮಚದಷ್ಟು ರೆಡ್ ಚಿಲ್ಲಿ ಫ್ಲೇಕ್ಸನ್ನು ಹಾಕ್ತಾ ಇದ್ದೇವೆ. ಖಾರಕ್ಕೆ ನಾವು ಇಷ್ಟೇ ಹಾಕೋದು. ಇದೇ ಸಹ ಖಾರ ಹದವಾಗಿ ಚೆನ್ನಾಗೇ ಆಗುತ್ತೆ. ನೀವು ನೋಡಿಕೊಂಡು ಹೆಚ್ಚು ಕಡಿಮೆ ಮಾಡ್ಕೊಳ್ಳಿ. ನಂತರ ಈ ಪಿಜ್ಜಾ ಮೇಲೆಲ್ಲ ಟಾಪಿಂಗಿಗೆ ಹಾಕ್ತೀವಲ್ಲ ಮಿಕ್ಸ್ಡ್ ಹರ್ಬ್ಸ್ ಮತ್ತು ಆರಿಗ್ಯಾನೋ, ಅದನ್ನು ಸಹ ಸೇರಿಸ್ತಾ ಇದ್ದೇನೆ. ಇದರಿಂದ ರುಚಿ ತುಂಬ ಚೆನ್ನಾಗಿರುತ್ತೆ. ಹಾಗಾಗಿ ಇದಿಷ್ಟು ಪುಡಿಗಳನ್ನು ಹಾಕಿದ ಮೇಲೆ ಒಮ್ಮೆ ಇದನ್ನು ಚೆನ್ನಾಗಿ ಕುದಿಸ್ಕೊಂಡು ಇದಕ್ಕೆ ನಾನು ಚೀಸ್ ಸ್ಲೈಸಸ್ನ ಹಾಕ್ತಾ ಇದ್ದೇನೆ. ಇದು ಸಹ ಆಪ್ಷನಲ್, ಮನೆಯಲ್ಲಿ ಇದ್ದರೆ ಹಾಕಿ, ಇಲ್ಲ ಅಂದರೆ ಇದಿಷ್ಟರಲ್ಲೇ ನೀವು ಮಾಡ್ಬೋದು, ಚೆನ್ನಾಗಾಗತ್ತೆ. 3 ಚೀಸ್ ಸ್ಲೈಸಸ್ನ ನಾನಿಲ್ಲಿ ಪೀಸ್ ಮಾಡಿ ಹಾಕೋತಾ ಇದ್ದೀನಿ. ನಂತರ ನಾನು ಬೇಯಿಸಿಟ್ಕೊಂಡಿರುವಂತಹ ಪಾಸ್ತಾ ಏನಿದೆ ಅದನ್ನು ಸೇರಿಸ್ಕೊಳ್ತಾ ಇದ್ದೇನೆ. ಪಾಸ್ತಾ ಆಲ್ರೆಡಿ ಚೆನ್ನಾಗಿ ಬೆಂದಿರೋದ್ರಿಂದ ಮತ್ತೆ ಏನು ಬೇಯೋ ಅಂತ ಅಗತ್ಯ ಇಲ್ಲ. ಈ ಸಾಸ್ನೊಟ್ಟಿಗೆ ಅದನ್ನು ಚೆನ್ನಾಗಿ ಮಿಕ್ಸ್ ಮಾಡಿ ಒಂದು ಕುದಿ ಕುದಿಯೋದಕ್ಕೆ ಬಿಡಿ. ಈಗ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿ ನಾನು ಚೆನ್ನಾಗಿ ಮಿಕ್ಸ್ ಮಾಡ್ತಾ ಇದ್ದೀನಿ. ಬಿಸಿ ಬಿಸಿಯಾಗಿ ಸರ್ವ್ ಮಾಡಿ ತುಂಬ ರುಚಿಯಾಗಿರುತ್ತೆ ಫ್ರೆಂಡ್ಸ್ ಇದು. ನಾನು ಆಗಲೇ ಹೇಳಿದಾಗೆ ಒಂದು ಹೆಲ್ದಿ ವರ್ಷನ್. ಆದಷ್ಟು ಗೋಧಿಯಿಂದ ಮಾಡಿರುವಂತಹ ಪಾಸ್ತಾವನ್ನು ನೀವು ನೋಡಿ ತಗೋಬೇಕಾಗತ್ತೆ. ರುಚಿ ರುಚಿಯಾಗಿರುವಂತಹ ಕ್ರೀಮಿ ಪಾಸ್ತಾ ತಯಾರಾಗಿದೆ. ನೋಡಿದ್ರಲ್ಲ, ರೆಸಿಪಿ ಈಸಿ ಇದೆ, ನೀವು ಸಹ ಟ್ರೈ ಮಾಡಿ ಹೇಗಾಯ್ತಂತ ತಿಳಿಸೋದನ್ನು ಮಾತ್ರ ಮರಿಬೇಡಿ. ವಿಡಿಯೋ ಇಷ್ಟ ಆಗಿದ್ರೆ ದಯವಿಟ್ಟು ವಿಡಿಯೋವನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. ಮತ್ತೊಂದು ರುಚಿಯಾದ ಅಡುಗೆಯೊಂದಿಗೆ ಮತ್ತೆ ಸಿಗ್ತೇನೆ. ಅಲ್ಲಿವರೆಗೂ ಧನ್ಯವಾದಗಳು. Thank you for watching. Thank you.